ವೀರಪ್ಪಣ ಈ ತಪ್ಪಿಸ್ಕೊಬಿಟ್ಟ.
ಎಲ್ಲ ಗಂಗಿ, ಈ ಜತ್ತಾರಿ ರುಂಬಲ ಅವನ್ ತಾಯಿ ಹೊಟ್ಟೆ ತಣ್ಣಗಿತ್ತು ತಪ್ಪಿಸ್ಕೊಬೇಕ ನಾನು.
ಗುಣವಂತ, ಯಾವ್ದಾದ್ರೂ ದನ ಕಾಯೋ ಹುಡುಗ ಮರ್ತು ಹೋಗಿರ್ಬೇಕು.
ಕಾಣ ಕಾಣ ನನ್ನ ಮುಂದೆ ಓಡುವಾಗ ನಾನು ಮುಂದೆ ಪಂಟ ಹೊಡಿತಿ. ಇಂಥ ಜತ್ತಾರಿ ರುಂಬಾಲ ಇಡೀ ಊರ್ನಾಗ ಒಂದು ನಂದೈತಿ, ಇನ್ನೊಂದು ಮೇಲ್ಮನೆ ಸಂಗಿಂದೈತಿ. ಏನ್ ನಿನ್ ವ್ಯವಹಾರ ಮಗಳು ಅಂತ ಒಳಗ
ಗುಣವಂತ, ಯಾವ್ದಾದ್ರೂ ಹುಲಿ ಹೊರೆಯೋರು ಮರ್ತು ಹೋಗಿರ್ಬೇಕು.
ಹೇಗಾಗಿ ನಾನು ಮುಂದೆನ ಸುಳ್ಳಾಡ್ತಿ? ನಾನು ನಿನ್ಗ ಬೇಕಾದ್ದು ಬೇಡದು ಎಲ್ಲ ತಿಳಿಸಿದ್ದೇನ. ಹಂಜರಿ ಲಗ್ನಿಯಂಗ ನೀನ್ ಸಾಕಿದ್ದೇನ. ಆದ್ಮೇಲ ನನಗ ಮೋಸ ಮಾಡ್ತಿ? ನೀನು ಮಾರಿ ನನ್ ಬೇಡ, ನನ್ ಮಾರಿ ನಿನಗ್ ಬೇಡ. ಅಲ್ಲ ಮಗನೇ, ವಿರೂಪಾಕ್ಷಿ ಬಸಂತನ ಕರ್ಕೊಂಬರುವಂತವನಾಗ
ಇಂಥ ಅಪ್ಪನ ನನ್ನಂತ ಪತಿವ್ರತ ಹೆಂಗಸಿನ ಕೊಳ್ಳ ಕಟ್ಟಿ ಮೋಜ ನೋಡ್ಬೇಡ. ನೀನೇ ಸ್ವತಃ ಕಣ್ಣಿಂದ ನೋಡಿ ಅನ್ನೋ ಮಾತು ಅನ್ನುವಂತವನಾಗು.
ಬಿಡು ಬಿಡು ಬಡಿಯಾರ ಅಲ್ಲ ನಿನ್ನ ಬಡ್ಡಿ ಬೇಡ. ಮನ್ಯಾಗ ಹಿರಿಯಾರಿಲ್ಲ ಅಂತ ಮಾಡ್ದೆ ಕಾರ್ಬಾರ. ಚೀರಂಗಿ ಕುಡಿದು ನನ್ನ ಮಾನ ಎಲ್ಲ ತುಂಬಿಕೊಳ್ರ, ಬರ್ರೋ ಬರ್ರಿ. ಮನೆಯಾಗಿರಲಿಲ್ಲ ಅಂತ ಸಂಜನ್ ಸಂಘ ಮಾಡೋಳ ಸಂಘ ಇವಳು.
ಎಲ್ಲೋ ಎಣ್ಣ, ಈ ಮಾತು ಕರೆ ಇರೋದೇನ?
ಕಣ್ಣಿಂದ ನೋಡ್ತಿದ್ದೀನೋ ತುಂಬಿಕೊಳ್ರ, ಅದಕ್ಕ ಹೇಳ್ತಾ ಇದ್ದೇನು.
ಎಲ್ಲೋ ಎಣ್ಣ, ಈ ಮಾತು ಕರ ಇದ್ರ ಈ ಗಂಗಿನ ಕಡ್ದು ಚೂರು ಮಾಡೋಣ.
ಎಲ್ಲ ಅಣ್ಣ, ಹೆಂಗಸ್ನ ಕಡಿಯೋದ ಅರಕಲು ಗಡಿಗೆ ಹೊಡೆಯೋದ ಎರಡು ಒಂದ ಐತೆ, ಎರಡು ಒಂದ ಐತೆ. ಈ ಗಂಗಾನ ವಸ್ತ್ರ ಉಡೋ ಕಲ್ಸ್ಕೊಂಡು ಅವ್ರ ತವ್ರ ಮನೆ ಕಳ್ಸ್ಬಿಡೋಣ, ಆ ಸಂಗಿನ ಕಡ್ಬಿಡೋಣ ಅಂತ.
ವಿರೂಪಾಕ್ಷಿ ಬುದ್ಧಿಯುಳ್ಳ ಮೈದುನ, ಬಸವಂತ ಬುದ್ಧಿವಂತ, ಸೇರಲಾರದ ಗಂಡ ಹಾದರದ ಅಪ್ಪನ ಹೊರಸ. ಪಾಪ ಪುಣ್ಯ ಎರಡು ನೀವ ತೂಕ ಮಾಡ್ರಿ, ನೀವ ತೂಕ ಮಾಡ್ರಿ.
ಎಲ್ಲೋ ಎಣ್ಣ,
ಮತ್ತೆ ಮಾತಾಡ್ತಾಳ ತುಂಬಿಕೊಳ್ರ, ಬಿಡು.
ಈ ರಂಡಿ ಚರ್ಮ ಸುಲಿತೇನ, ಗಿಡಕ್ಕೆ ತೂಗತ್ತೇನ.
ಎಲ್ಲೋ ಅಣ್ಣ, ನೀ ಜನ ಇಂದ ಸರಿ ತಮ್ಮ ಬಸವಂತ.
ಹಲೋ ಅಣ್ಣ.
ಚೀರಂಡೆ ಮತ್ತೆ ಬಂದ್ ಬಣ್ಣದ ಮಾತಾಡ್ತಾಳ. ಎಲ್ಲ ಬೇಕಾದ್ರೆ ಒದ್ದು ಹೊರ್ಬೇಕು. ಎಲ್ಲ ತಮ್ಗೌಡ್ರ, ನಾವ್ ಈಗಿಂದ ಈಗಲೇ ಹೋಗಿ ಆ ಮ್ಯಾಲ್ ಮನೆ ಸಂಘ ತಲೆನ ಕಾಡು ಬರೋಣ ನೋಡು.
ಎಲ್ಲೋ ಅಣ್ಣ.
ಊರ ಪುಣ್ಣನ ಕಡಿ, ಊರ ಪುಣ್ಣನ ಕಡಿ, ಊರ ಪುಣ್ಯ ಮುಂದನ ಗಂಧನ ಕಾಡಿ ಕಡಿ ಕಡಿ ನೋಡತಿ ಕರೆದಾಳ ಸಂಗನ್ನ ನೆಡಿ ನೆಡಿ ನೆಡಿ, ನೋಡತಿ ಕರೆದಾಳ ಸಂಗನ್ನ ನೆಡಿ ನೆಡಿ ನೆಡಿ. ಊರ ಪುಣ್ಣನ ಕಡಿ, ಊರ ಪುಣ್ಣನ ಕಡಿ, ಊರ ಪುಣ್ಯ ಮಿಂದನ ಗಂಧನ ಕಡಿ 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 ನೋಡತಿ ಕರೆದಾಳ ಅನನ್ನ ನೆಡಿ ನೆಡಿ ನೆಡಿ, ನೋಡತಿ ಕರೆದಾಳ ಅನನ್ನ ನೆಡಿ ನೆಡಿ.
ತಮ್ಗೌಡ್ರ, ನಾವ್ ಹಿಂಗ್ ಹುಡುಕ್ರ ಆ ಸಂಜ್ಞ ಸಿಗಾಣಿಲ್ಲ. ಅವನ್ ಗೆಳೆಯ ಬಾಳಿ ಮನೆಗೆ ಹೋಗ್ರಿ, ಸಂಗಿ ನೀಡ್ಕೊಟ್ಟು ಅಂದ್ರ ಹೊಲ ಮನೆ ಬರ್ಕೊಡ್ತೇವ, ಕಾಗದ ಪತ್ರ ಬೇಕಾದ್ರೆ ಬರ್ಕೊಡ್ತೇವ ಅಂತ ಆಸೆ ತೋರಿಸಿ ಅವನ ಹಿಡ್ಕೊಡುವಂತೆ ಹೇಳುವಂತರಾಗ್ಲಿ.
ಮಾಡ್ತೇನೆ ನಿಮಗ ಶರಣು.
ಬಾಳಪ್ಪಣ್ಣ ಮಾಡ್ತೇವೆ ನಿಮ್ಗ ಶರಣು. ಸಣ್ಣ ಹುಡುಗರು ನಾವು ಬಾಗಿ ಮಾಡೇವು ಶರಣು, ಸಣ್ಣ ಹುಡುಗರು ನಾವು ಬಾಗಿ ಮಾಡೇವು ಶರಣು, ಮಾಡ್ತೇವೆ ನಿಮ್ಗ ಶರಣು, ಮಾಡ್ತೇವೆ ನಿಮ್ಗ ಶರಣು, ಬಾಳಪ್ಪಣ್ಣ ಮಾಡ್ತೇವೆ ನಿಮ್ಗ ಶರಣು.
ಬಾಳ
ಏನೋ ಇರ್ಪಕ್ಷಿ ಬಸಂತ, ನನಗ್ ಶರಣು ಮಾಡಂತದ್ದು ಏನಾಗೈತಿ ನಿಮ್ಗೆ?
ಏ ಬಾಳ ಹೆಚ್ಚೆಚ್ಚಿ ಮಾತಾಡಿ ಮೇಲೆ ಹಾಳು ಮಾಡೋಬೇಕು. ಆ ಮೇಲ್ಮನೆ ಸಂಜೆ ಮಾಡಿ ಆ ಕಾರ್ಬಾರ ನಿನಗೂ ಗೊತ್ತಾಯ್ತು. ಅವನ್ ಕಡ್ದು ಅವನ್ ಹಿಡಿದು ನಮ್ಮ ಕೈಯಾಗ ಕೊಡ್ಬೇಕು. ಹಂಗ್ ಕೊಟ್ಟದಾದ್ರ ನೀನ್ ಕೇಳಿದ್ದು ನಾವು ಕೊಡ್ತೇವ.
ಏನೋ ಇರ್ಪಕ್ಷಿ, ಸಂಗಿ ಅಂದು ನಂದು ಗೆಳೆತನ ಅಂದ್ರ ಹಾಲಿ ಸಕ್ರೆ ಕೂಡ್ಸಿಟ್ಟಂಗ. ನೀನ ನನ್ನ ಜಲ್ಕ ಆಗೋದು ಅವನ್ ಮನಿಯಾಗ, ಈ ಮೈ ಮ್ಯಾಗಿನ ವಸ್ತ್ರ ಒಡವಿ ಅವನ್, ದಿನ ನಾನು ಊಟ ಆಗೋದು ಅವನ್ ಮನಿಯಾಗ. ಇಂಥ ಗೆಳೆಯ ತಂದ್ಕೊಡು ಅಂದ್ರೆ ನಾ ಹ್ಯಾಂಗ್ ತರ್ತೀನಿ?
ಇಲ್ಲ ಅಣ್ಣ, ಈ ಒಡ್ಡ Balya ನಾವ್ ಹೇಳಿದ ಮಾತು ಕೇಳೋದಿಲ್ಲ. ಮೊದ್ಲ ಇವನ್ನ ಮುಗಿಸ್ಬಿಡೋಣ.
ಏನೋ ಇರ್ಪಕ್ಷಿ, ನಾನಾದ್ರೂ ನೀ ಹೇಳಿಕೆ ಪ್ರಕಾರ ಸಂಖ್ಯೆ ಅಂತ ತಂದು ಕೊಡ್ತೇನೆ. ನಿನ್ ಹೆಣ್ಣು ಮಗಳ ಸಮ ಅಂತ ನನ್ನ ಬಿಟ್ಕೊಂತವ್ರ. ಹೊಲ ಬಡ್ಡಿ ಅಂತ ಬರ್ಕೊಡ್ರಿ, ಮ್ಯಾಲ ನೂರಾರು ರೂಪಾಯಿ ಕೊಡ್ರಿ, ಪತ್ರ ಬರ್ಕೊಡ್ರಿ.
ತಮ್ಮ
ತಗೋತಾದ್ರ
ಹೇಳು, ಎಂದು ತರ್ತಿ, ಯಾವಾಗ ತರ್ತಿ, ಎಲ್ಲಿ ತರ್ತಿ?
ಪಕ್ಷ ವಸಂತ, ರಂಗಪಂಚಮಿ ದಿವಸ ಹೊತ್ತು ಮುಳುಗೋ ವ್ಯಾಲ್ಯದಲ್ಲಿ ಬಯಲು ಹೊಡೆದ ಹಾದ್ಯಾಗ ಕರ್ಕೊಂಡ್ ಬರ್ತೇನೆ. ನೀವಿಬ್ರು ಕ್ಯಾದ್ಗಿ ಮೆಳಿಯೊಳಗ ಅಡಿಗೆ ಕುಂತೀರಿ. ನಾ ಸಿಲ್ಲ ಹೊಡೆದು ಕೂಡ್ಲೆ ನೀವಿಬ್ರು ಬರುವಂತವರಾಗಿ.
ಅಪ್ಪಿ ತಪ್ಪಿ ಮಗನ ಸಂಘ ತರ್ದ್ರಾಯ್ತ್ರ
ನಿನ್ನ ಮೋಕ್ಷ.
ತರ್ತೇನೆ.